ನಿನ್ನೆ ಬೆಳಗ್ಗೆ ನಾನು ಊರಿಂದ ಬಂದ ತಕ್ಷಣ ಈ ನಿಮ್ಮ ಬಸ್ ಸ್ಟ್ಯಾಂಡಿಗೆ ನುಗ್ಗಿದೆ. ಆ ಅರ್ಲಿ ಮಾರ್ನಿಂಗ್ ಊರಿಂದ ಬಂದ ತಕ್ಷಣ ಹಂಗೆ ಬಸ್ ಸ್ಟ್ಯಾಂಡ್ ಹೋದಾಗ ಅಲ್ಲಿ ಏನು ಕ್ಲೀನ್ ಇರಲಿಲ್ಲ, ಲೋಕಾಯುಕ್ತ ಬೋರ್ಡ್ ಇರಲಿಲ್ಲ, ಟಾಯ್ಲೆಟ್ ಇರಲಿಲ್ಲ, ಹೆಣ್ಮಕ್ಳಿಗೆ ಇದಿರ್ಲಿಲ್ಲ, ಡಬ್ಬ ಎಲ್ಲ ಇದಿಟ್ಟಿದ್ರು, ಡಬ್ಬಗಳು ಓಪನ್ ಗಲೀಜು, ಕಸದ ಡಬ್ಬಗಳು, ಆಮೇಲೆ ಕ್ಯಾಂಟೀನು ಅವೆಲ್ಲ. ಇವತ್ತು ಆಗಲೇ ರಿಪೋರ್ಟ್ ತಂದಿದ್ದಾರೆ, ಎಲ್ಲ ಫುಲ್ಫಿಲ್ ಮಾಡಿದ್ದಾರೆ. Twenty four hours twenty four hours ಆಗಿಲ್ಲ. ನನಗೆ ಇಂಥ ಅಧಿಕಾರಿಗಳು ಬೇಕು ಅಂತ ಇಷ್ಟಪಡ್ತೀನಿ. ನಿಮ್ಮ ಅದನ್ನು ಹಂಗೆ ಬೆಳೆಸ್ಕೊಳ್ಳಿ. ಜೊತೆಗೆ ನಾನು ನಿಮ್ಗೆ ಅಡ್ವೈಸ್ ಮಾಡೋದು ಅಂದ್ರೆ, ಎಲ್ಲೆಲ್ಲಿ ಮಕ್ಕಳು ಸ್ಕೂಲ್ ಹೋಗೋ ಮಕ್ಕಳು ಬಸ್ ಬೇಕು ಅಕಾಮಿಡೇಟ್ ಮಾಡಿ. ಸೀನಿಯರ್ ಸಿಟಿಸನ್ಸ್ ನಡೆಯಲ್ಲ ಊರುಗಳಿಗೆ ಅಂತ ಕಡೆ ಅನುಕೂಲ ಮಾಡ್ಕೊಳ್ಳಿ. ಹೆಂಗು ನಮ್ಗೆಲ್ಲ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದ್ದಾರಲ್ಲ, ಅದು ಸ್ವಲ್ಪ ಹೆಣ್ಮಕ್ಳು ಫ್ರೀ ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು ಸ್ಕೂಲ್ ಮಕ್ಕಳಿಗೆಲ್ಲ ಬಸ್ಗಳು ಬಂದ ಬಂದ ಅಂತ ಹೇಳ್ತಾರೆ ಕಂಪ್ಲೇಂಟ್. ದಯವಿಟ್ಟು ಮಕ್ಕಳು ಕರ್ಕೊಂಡೋಗಿ, ಎಜುಕೇಶನ್ ಇಂಪಾರ್ಟೆಂಟ್, ಅದನ್ನ ಡಿಪ್ರೈವ್ ಮಾಡಬಾರ್ದು. ಎಷ್ಟು ದುಡ್ಡು ಕೊಟ್ಟರು ನೀವು ವಿದ್ಯೆ ಕೊಡಕ್ಕಾಗಲ್ಲ. ಆ ಅವಕಾಶನ ವಂಚಿತವರು ಮಾಡಬೇಡಿ, ಮಕ್ಕಳಿಗೆ ಅನುಕೂಲ ಮಾಡಬೇಡಿ. ನಿಮ್ಮ ಈ ಒಂದು ಕಾಳಜಿಗೆ, ಒಂದು ಶ್ರದ್ಧೆಗೆ ನಾನು ನಿಮಗೆ ಧನ್ಯವಾದ ಹೇಳ್ತಾ, ನಿಮ್ಮ ಮೇಲೆ ಕೇಸ್ ಲಿಸ್ಟ್ ಮಾಡಬೇಕು ಅಂತಿದ್ದೆ. ಇವಾಗ ಆಲ್ರೆಡಿ ಈಗ ಕೇಸ್ ಲಿಸ್ಟ್ ಮಾಡಿ ಮೊದಲೇ ಕಂಪ್ಲೇಂಟ್ ಮಾಡ್ಬಿಡ್ತೀರಾ. ಅದಕ್ಕೆ ಏನು ಸಬ್ಜೆಕ್ಟು ಫರ್ದರ್ ಕಂಟಿನ್ಯೂಷನ್. ಇವತ್ತು ನಾನು ಬಂದೆ ಮಾಡ್ಬಿಟ್ಟಿನಿ, ಮತ್ತೆ ಐದು ತಿಂಗಳಾದ್ಮೇಲೆ ಅದೇ ಗತಿಯಿಂದ ಮತ್ತೆ ಎಲ್ಲ ಕಂಪ್ಲೇಂಟ್ ಕೊಡ್ತಾರೆ, ಮತ್ತೆ ಲಿಸ್ಟ್ ಮಾಡ್ತೀನಿ. ಸಬ್ಜೆಕ್ಟ್ ತಪ್ಪಿರ್ಬೇಕಷ್ಟೇ. ಇಂಥ ಸಾರ್ವಜನಿಕರಿಗೆ ಏನೇ ಕುಂದುಕೊರತೆ ಇದ್ರು ಆರಾಮಾಗಿ ಬನ್ನಿ. ಕೋರ್ಟ್ ಕೇಸ್ ಇದ್ರೆ ನಾವು ಮಾಡಕ್ ಬರಲ್ಲ, ಸರ್ವಿಸ್ ಕಂಡೀಷನ್ ಇದ್ರೆ ಮಾಡಕ್ ಬರಲ್ಲ. ಅದೇ ಏನು ನಮ್ಮ ಜಡ್ಜಿ ನ್ಯಾಯಮೂರ್ತಿಗಳು ಇಬ್ರು ಕೇಸ್ ಲಿಸ್ಟ್ ಮಾಡಿದರು, ಕೋರ್ಟ್ ನನ್ನ ಸೇರಿ ಮುನ್ನೂರ ಎಪ್ಪತ್ತೆಂಟು ಕೇಸು. ಅದು ಯಾವ ನೋಟಿಸ್ ಕೊಟ್ಟಿದ್ದೀವಿ ಆಲ್ರೆಡಿ, ನಾನೇ ಅದನ್ನು ಎನ್ಕ್ವೈರಿ ಮಾಡ್ತೀನಿ. ಪ್ರತಿಯೊಂದು ಕೇಸು ನಾನೇ ಓದೋದು, ನಾನೇ ನೋಡೋದು. ಕಾನೂನುಬದ್ಧವಾಗಿ ಎಲ್ರಿಗೂ ನ್ಯಾಯ ಕೊಡಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಹೇಳ್ತಾ, ನಿಮ್ಮೆಲ್ರಿಗೂ ಈ ಒಂದು ಸಹಕಾರಕ್ಕೆ, ನಮ್ಮ ಎಲ್ಲ ಅಧಿಕಾರಿಗಳಿಗೆ, ಡಿ ಸಿ ಅವರಿಗೆ, ಸಿ ಅವರಿಗೆ, ಎಸ್ ಪಿ ಸಾಹೇಬರಿಗೆ, ಎಲ್ರಿಗೂ, ನಮ್ಮ ಲೋಕಾಯುಕ್ತ ಎಸ್ ಪಿ ಅವರಿಗೆ, ಅವರು ರಾಯಚೂರು ಬಂದಾಗ ದಪ್ಪ ಇದ್ರು, ನನ್ನ ಕಾಟಕ್ಕೆ ಸಣ್ಣ ಆಗ್ತಾರೆ ಪಾಪ ಇವಾಗ. ಮತ್ತೆ ಬಾಗಲಕೋಟೆ ಹಾಕೋತೀವಿ. ಇವಾಗ ಎಂಟು ಗಂಟೆ ಆಗಿದೆ. ನಿಮ್ಮ ಎಲ್ಲ ನಾಗರಿಕರ ಮತ್ತು ಅಧಿಕಾರಿಗಳ ಸಹಕಾರಕ್ಕೆ ಮೊದಲಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾರು ಮುನ್ನೂರ ಎಂಬತ್ತೆಂಟು ಕೇಸು ಇವತ್ತು ನಾವು ತಗೊಂಡಿದ್ದೀವಿ ಬೆಳಗಿಂದ ಇಲ್ಲಿವರೆಗೂ. ಅದರಲ್ಲಿ ಒಂದು ಅರವತ್ತೊಂದು ಕೇಸ್ ಇಲ್ಲೇ ಅತ್ಯಂತ ಪಡಿಸಿದ್ದೀವಿ. ಇನ್ನ ಒಂದು ಸುಮಾರು ಒಂದು ಅರವತ್ತು ಕೇಸ್, ಐವತ್ತು ಕೇಸ್ ಮೇಲೆ ನಮ್ಮ ಅಧಿಕಾರಿಗಳು ಅಂಡರ್ಟೇಕಿಂಗ್ ಕೊಟ್ಟರೆ ಒಂದು ತಿಂಗಳಲ್ಲಿ ಮಾಡ್ತೀವಿ ಅಂತ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ. ಅದ್ರ ಮೇಲೆ ಅದೊಂದು ಆಗ್ಬೋದು.
ನಿಮ್ಮ ಎಲ್ಲರ ಸಹಕಾರಕ್ಕೆ, ನಮ್ಮ ಎಲ್ಲ ಅಧಿಕಾರಿಗಳ ಕೂತ್ಕೊಳ್ಳಿ ಸರ್, ಎಲ್ಲ ಅಧಿಕಾರಿಗಳ ಆ, ಸಹಕಾರಕ್ಕೆ, ಪೊಲೀಸ್ ಅಧಿಕಾರಿಗಳು, ಲೋಕಾಯುಕ್ತ ಅಧಿಕಾರಿಗಳು, ನಮ್ಮ ಡೆಪ್ಯೂಟಿ ಕಮಿಷನರ್ ಸಾಹೇಬರು, ಸಿ ಅವರು, ಎಸ್ ಪಿ ಸಾಹೇಬರು, ಎ ಪಿಗಳು, ಎಲ್ಲ ತಹಸೀಲ್ದಾರರು ಬಂದು ಸಹಕಾರ ಮಾಡೋದಕ್ಕೆ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಜೊತೆಗೆ ನಿನ್ನೆ ಬೆಳಗ್ಗೆಯಿಂದ ಇಲ್ಲಿವರೆಗೂ ನಮ್ಮ ಪತ್ರಿಕಾ ಮಾಧ್ಯಮದವರು ನಮ್ಮನ್ನು ಎಡಬಿಡದೆ ಜೊತೆಯಲ್ಲೇ ಇದ್ದಾರೆ. ಅವ್ರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಈ ತರ ಸಹಕಾರ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಇದು ಏನು ಮುನ್ನೂರ ಎಪ್ಪತ್ತೈದು ಇತ್ತು, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಮಾಡಕ್ಕೆ ಚೈತನ್ಯ ಬರುತ್ತೆ. ಇವಾಗ ಹೊಸದು ಗೊತ್ತಾಗಲ್ಲ ಅವ್ರಿಗೆ. ನಾಳೆ ಸುಮಾರು ಎಷ್ಟು ನಾಳೆ ಒನ್ ಟ್ವೆಂಟಿ ಟೂ ಕೇಸ್ ಇದೆ. ಎಲ್ಲ ಅಧಿಕಾರಿಗಳು ಎಲ್ಲದರಲ್ಲೂ ರೆಡಿಯಾಗಿ ಬರಬೇಕು. ಇವತ್ತು ಹೊಸದು ಅಂತ ನಿಮ್ಗೆ ಸ್ವಲ್ಪ ಟೈಮ್ ಕೊಟ್ಟಿದ್ದೀನಿ. ನಾಳೆ ಎರಡು ತಿಂಗಳು ಮೊದಲೇ ಕೊಟ್ಟಿದ್ದೀನಿ. ಯಾರಾದ್ರೂ ಟೈಮ್ ನಾನು ಕೊಡೋದಿಲ್ಲ. ನೀವು ಕೆಲಸ ಮಾಡದೇ ಇದ್ರೆ ನಾನು ನಾಳೆ ಟ್ವೆಲ್ತ್ ರಿಪೋರ್ಟ್ ಕಳಿಸ್ತೀನಿ ನಿಮ್ಮ ಮೇಲೆ. ಅದು ನಿಮ್ಮ ಸಾಹೇಬರು ಎಲ್ಲರೂ ಮುಂದೆ ಹೇಳ್ತಾ ಇದ್ದೀನಿ. ನೂರ ಇಪ್ಪತ್ತೈದು ನೂರ ಮುನ್ನೂರು ಬರ್ತಾರೆ. ಅಷ್ಟು ಮುಗಿಸ್ಬೇಕು ಅಂತ ಹೇಳಿ ನಿಮ್ಮೆಲ್ಲ ಕಳ್ಕೊಳ್ಳ ಮಾಡ್ತೀನಿ.